ಗೆಲ್ಲಕ್ಕೆ ಸಾಧ್ಯ. ಎಲ್ಲರ ತರ ಮೋಸ ಆಗಿದ್ರೆ ನಾವು ಗೆಲ್ಲೋದು ಬಹಳ ಕಷ್ಟ ಆಗ್ತದೆ. ಅದಕ್ಕಾಗಿ ಯಾರೇ ಚುನಾವಣೆ ಇಲ್ಲ, ನಾವೆಲ್ಲ ಜನಸೇವೆ ಮಾಡಬೇಕು. ಜನ ನಮ್ಮನ್ನು ಉಳಿಸ್ಲಿಕ್ಕೆ ನಾವೆಲ್ಲ ರೆಡಿ ಆಗಬೇಕು. ಸೊ ನಾವು ಇಲ್ಲಿ ಕೊನೆ ಗಳಿಗೆಯಲ್ಲಿ ಇಲ್ಲೇ ಇದ್ದೀವಿ, ನಾವು ಮೂರು ದಿವಸ ಇಲ್ಲೇ ಇದ್ದೀವಿ. ಕುರ್ಚಿಯಲ್ಲೇ ನಾವು ಠಿಕಾಣ ಮಾಡಿದ್ದೀವಿ. ನಾವು ನೋಡಿ ಯಾರು ಏನ್ ಮಾಡ್ಯಾರ ಯಾರಿಲ್ಲ, ನಾವು ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಮ್ಗೇನು ಖಾಲಿ ಇಲ್ಲ. ಇಡೀ ರಾಜ್ಯ ತುಂಬ ಸುತ್ತಾಗ್ಬೇಕು, ಜಿಲ್ಲೆ ಸುತ್ತಾಕ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ನೋಡ್ಬೇಕು, ನಮ್ಮ ವ್ಯವಹಾರ ನೋಡ್ಬೇಕು. ಸುಮ್ಮನೆ ಆರೋಪ ಮಾಡಕ್ ಬೇರೆಯವ್ರನ್ನ ಯಾಕೆ ಆರೋಪ ಮಾಡಿಲ್ಲ ಅವ್ರ ಬೇರೆ ಯಾರು ಮಾಡಿಲ್ಲ ಅವ್ರ ಆರೋಪ ಮಾಡಿದೀವಿ, ಅದ್ರಲ್ಲೇನ ತಪ್ಪೇನಿಲ್ಲ. ತಪ್ಪಣ್ಣ ಬದಲಾವಣೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕ್ ರಾಜಕೀಯವಾಗಿ. ಮತ್ತ ನಾವೇನು ಮಾಡಿಲ್ಲ, ನಾವು ಇಪ್ಪತ್ತೆರಡು ಸಾವಿರ ಲೀಡ್ ಕೊಟ್ಟು ಅಂತ ಹೇಳ್ತಾರೆ. ಹದಿನೆಂಟು ಸಾವಿರ ಬರೀ ಕುರ್ಚಿ ಕೊಟ್ಟಾರ, ಅವ್ರು ಒಂದೇ ಓಡಾಡ್ ಕೊಟ್ಟಾರ. ಹದಿನೆಂಟು ಸಾವಿರ ಅವ್ರು ಒಂದೇ ಓಡಾಡ್ ಕೊಟ್ಟಾರ. ಇನ್ನು ಬಿದ್ದು ಇನ್ನು ನಾಲ್ಕು ಸಾವಿರ ಅಷ್ಟೇ. ಹೋದ್ಸಲ ನಿಮಗೆ ಲೀಡ್ ಆಗೈತೆ, ಅಲ್ಲಿ ಬಿಜೆಪಿ ಲೀಡ್ ಆಗೈತೆ ನೋಡಿ. ನಾವೆಲ್ಲ ಮುಂದ್ ತಗದ ಎಲ್ಲಿ ಆಟೋ ಹಾಕಾಗ ಆಟೋ ಹಾಕ್ಸ್ರಿ, ಎಲ್ಲಿ ಬಿಜೆಪಿ ಹಾಕ್ಸರ್ ಬಿಜೆಪಿ ಹಾಕ್ಸ್ರಿ. ಸೊ ಅದಕ್ಕಾಗಿ ತಪ್ಪಾಗಿದ್ದೇನೆ ತಪ್ಪಾಗಿದ್ದು ಒಪ್ಕೊಂಡು ಸರಿ ದಾರಿ ಬರೋದು ರಾಜಕೀಯ ಒಳ್ಳೆಯ ದಾರಿ. ಸೊ ವಿರೋಧ ಮಾಡ್ಲಿಕ್ಕೆ ಮಾಡಿದ್ರೆ ಮುಂದೆ ಮುಂದೆ ಬರೋದಿಲ್ಲ, ಮುಂದೆ ಬರ್ತೈತಿಲ್ಲ. ಅವಾಗ ಏನ್ ಮಾಡೋರ? ಅದಕ್ಕಾಗಿ ಹೊಂದಾಣಿಕೆ ಇರ್ಬೇಕು ಯಾವಾಗ ರಾಜಕಾರಣ. ಹೊಂದಾಣಿಕೆ ಇದ್ದು ತಪ್ಪಾಗಿದ್ರೆ ಅವಾಗ ಮಾಡಿರ್ಬೋದು, ಯಾರೋ ಮಾಡ್ಬೋದು ಅಂತ ಹೇಳಿ ಅದನ್ನ ಸರಿ ಮಾಡೋದು ಒಳ್ಳೆಯ ಲಕ್ಷಣ. ನನ್ನ ತಪ್ಪು ಮಾಡಿ ಮತ್ತೆ ಅದನ್ನ ಸರಿ ಮಾಡ್ಲಿಕ್ಕೆ ಮತ್ತೆ ಹತ್ತು ಸುಳ್ಳು ಹೇಳ್ಬೇಕಾಗತ್ತೆ. ಒಂದು ಸುಳ್ಳು ಮುಚ್ಚಲಿಕ್ಕೆ ಮತ್ತೆ ಹತ್ತು ಸುಳ್ಳು ಹೇಳ್ಬೇಕಾಗತ್ತೆ. ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಿಯಾಂಕಾ ಗೆದ್ದಿದ್ದಾರೆ. ಗೊತ್ತೈತಿ ಇವ್ರು ಯಾರು ಎಲ್ಲಿಂದ ಇವ್ರ ಡೈರೆಕ್ಷನ್ ಬಂತು, ನಮ್ಮನ್ನು ಸೋಲ್ಸ್ಲಿಕ್ಕೆ ಯಾರು ಕೂಡಿದ್ರು, ಇವರೆಲ್ಲ ಕೂಡಿ ಮಾಡಿದ್ದು ಐತಿ, ಏನು ಹೊಸದೇನಿಲ್ಲ. ನಮ್ಮನ್ನು ಸೋಲ್ಸ್ಬೇಕಂತ ಮೊದಲೇ ಎಲ್ಲ ಪ್ಲಾನ್ ಇರ್ತಾರೆ, ಆದ್ರೆ ಅದು ಯಶಸ್ವಿ ಆಗಲಿಲ್ಲ. ನಿಮ್ಮ ಆಶೀರ್ವಾದದಿಂದ ನಾವು ಮೂವತ್ತು ವರ್ಷ ಕೆಲಸ ಮಾಡಿದ್ರ ಇವತ್ತು ಜನ ಎತ್ತಿ ನಮ್ಗ ಹಿಡ್ದಿದಾರ. ಅಲ್ಲೆಲ್ಲ ಚಿಕ್ಕೋಳ ಹೇಳಿದ್ರು, ಯಾರ್ದೋ ಚಾಳಿ ಕೇಳ್ತಾರೆ, ಕಿವಿ ಏನೋ ಕೇಳ್ತಾರೆ. ಅದ್ರ ನೇರವಾಗಿ ಘಾಟಿ ಅವ್ರು ಹೇಳಿದ್ರು, ಘಾಟಿ ಮಾತು ನಾ ಕೇಳ್ತಂತ ಹೇಳಿದ್ರು ಅವ್ರು ಚಾಳಿ. ನಾ ಘಾಟಿ ಅವ್ರ ಮಾತು ಕೇಳೋಲ್ಲ, ನಮ್ಮ ಮನೆ ನಮ್ಮ ಮಕ್ಕಳ ಮಾತು ಕೇಳೋಲ್ಲ, ನನ್ನ ಹೆಂಡತಿ ಮಾತು ಕೂಡ ಕೇಳೋಲ್ಲ.
ಅವರು ಕೇಳ್ತೀವಿ ಬಿಡ್ತೀವಿ, ಇವ್ರು ಕೇಳ್ತೀವಿ ಬಿಡ್ತೀವಿ, ಇಲ್ಲ ರೈಟ್ ಮಾಡಿ ಯಶಸ್ವಿ ಆಗ್ಬೇಕಿಲ್ಲ. ಚಾಡಿ ಕೇಳಿದ್ರ ಘಾಟಿಗೆ ಅವ್ರು ಏನ್ ಕೆಲಸ ಮಾಡ್ಬೇಕು ಅವ್ರದ್ದು ಅವ್ರಿಗೆ ಮಾಡ್ತೀವಿ ನಾವು. ಅವ್ರು ನಮ್ಮ ಕಡೆ ಇಪ್ಪತ್ನಾಲ್ಕು ತಾಸು ಇರ್ತಾರೆ, ಅವ್ರು ಕೇಳಿ ನಾವೆಲ್ಲ ಮಾಡೋದಿಲ್ಲ. ನಿಮ್ಮದೇನೇ ನಿಮ್ದು ಅಷ್ಟೇ ಹೇಳಿ, ನಿಮ್ಮದು ಮಾಡ್ತೀವಿ ನಾವು. ಅವ್ರ ಘಾಟಿಗೆ ಅವ್ರದಾರ, ವೀರ್ ಕುಮಾರ್ ಅದಾರ, ಚಿಗಳೆ ಅವ್ರದಾರ ಅಂತಂದ್ರ ಅವ್ರ ಕೆಲಸ ಮಾಡೋದು ಅವ್ರು ಮಾಡ್ತೀವಿ ನಾವು. ನಿಮ್ಮದು ಬಂದ್ರೆ ನಿಮ್ಗೆ ಮಾಡ್ತೀವಿ. ಘಾಟಿಗೆ ಅವ್ರು ಯಾರು ಬಿಜೆಪಿ ವಿರೋಧ ಮಾಡಿರ್ತಾರೆ. ಅರೆ ಈ ಅವ್ರು ವಿರೋಧ ಮಾಡ್ರೆ ಅವರೆಲ್ಲ ಸಿಗ್ತೇನೆ, ನಾನು ಇರ್ತೇನೆ, ನನಗೆ ಯಾಕೆ ಮಾಡೋದಿಲ್ಲ. ಘಾಟಿಗೆ ಅವ್ರಿಂದ ಘಾಟಿಗೆ ಅವ್ರ ಬೇಕಾರೆ ಇಬ್ರು ಕುಸ್ತಿ ಹಿಡಿದ್ರು ನೋಡೋಣ ಆಮೇಲೆ ಘಾಟಿಗೆ. ಈಗ ಚುನಾವಣೆ ಇರ್ತಾರೆ, ನಾವೇ ನಿಮ್ಮ ಜಗಳ ತಂದು ನಮಗೆ ಯಾಕಂತ ಅವ್ರಿಗೆ ನಾವು ಇಪ್ಪತ್ತ್ ಮೂರಾಗಿ ವಿರೋಧ ನಾವೆಲ್ಲ ಮುಂದೆ ಮಾಡಿದ್ವಲ್ಲ, ಟಿಕೆಟ್ ಕೊಡ್ಸೇವಿ ನಿಮ್ಗೆಲ್ಲ, ನಾವು ಮುಂದೆ ಗಟ್ಟಿಯಾಗಿ ನಿಂತಿದ್ದೀವಿ. ಅವ್ರು ಮಾಡಿದ್ರೆ ಮಾಡ್ಬೇಕು, ಅವ್ರ ಅವ್ರ ವಿಷಯ ಬೇರೆ, ನಮಗೆ ಸಂಬಂಧ ಅಲ್ಲ. ನಾವು ಚುನಾವಣೆ ಇದ್ದು ನಮಗೆ ನೀವು ಪ್ರಾಮಾಣಿಕವಾಗಿ ಮಾಡ್ಬೇಕಂತ ಅಷ್ಟೇ ನಮ್ಮ ಹೇಳೋದಷ್ಟೇ. ಇನ್ನೂ ಬಹಳ ಸಣ್ಣವರ, ಈಗ ಎಲ್ಲ ಬೋರ್ಡ್ ಇದೆ, ಈಗ ಒಂದ್ ವರ್ಷ ಆಯ್ತು ಅಷ್ಟೇ. ಬಹಳ ಸ್ಲೋ ಹೋಗ್ಬೇಕಿಲ್ಲ, ಆರ್ ಟಿ ಒ ಲೈಸೆನ್ಸ್ ಕೊಡೋಲ್ಲ. ಎರಡು ಮೂರು ಸಲ ಸ್ಕೂಟರ್ ಬಿತ್ತಂದ್ರೆ ಕೊಡೋಲ್ಲ, ಸರಿ ಹೊಡಿಬೇಕು. ಆರ್ ಟಿ ಒ ಕೈಯಾಗ ದಾಟ್ಬೇಕು. ಎಷ್ಟ ಶ್ರೀಮಂತ ಇದ್ರು ಹೊಡ್ಸು ನಾವು ಹಾ ಓಡಿಸ್ತಾರಿಲ್ಲ ಸ್ಕೂಟರ್ ಹೊಡಿ ಅಂತ. ಹಂಗೆ ಆರ್ ಟಿ ಒ ಕೈಯಾಗ ದಾಟ್ಬೇಕು. ಅದಕ್ಕಾಗಿ ಒಳ್ಳೆಯ ಅವಕಾಶ ಇದೆ, ಮಾಡಿ. ನಾವತ್ತಿ ಸಪೋರ್ಟ್ ಮಾಡ್ತೀವಿ ಅದೇನು. ಯಾಕಂದ್ರೆ ನಮ್ಗಿಂತ ರಾಜ ತುಂಬಾ ದಿವಸ ಒಬ್ಬರ ಇಟ್ಟರೆ ನಮ್ಗೆ ಇರೋದು ಹೆಂಡತಿ ಕೊಡ್ತಾರೆ ಇರ್ತಾರೆ, ಒಬ್ಬರೇ ಇಲ್ಲ, ಮಹೇಶ್ ತಮ್ಮಣ್ಣ ಒಬ್ಬರು ಕೊಟ್ಟಿಲ್ಲ. ಅದಕ್ಕಾಗಿ ಘಾಟಿಗೆ ಅವ್ರು ನಿಮ್ ಜಗಳ ಅಂದ್ರೆ ನೀವು ಅಲ್ಲೇ ಇಟ್ಕೋರಿ, ಇಬ್ರು ಜಗಳ ಆಡ್ರಿ. ಅಲ್ಲಿ ಹೋಗ್ಬೇಕಾದ್ರೆ ನೀವು ಕುರ್ಚಿಗೆ ಹೋಗ್ರಿ, ಅವ್ರು ಬೇಕಾದ್ರೆ ಅವ್ರಿಗೆ ಬರ್ಲಿ, ನಿಮ್ ಜಗಳ. ನಾವು ನಿಮ್ಗೆ ಪ್ರಾಮಾಣಿಕವಾಗಿ ಮಾಡಿದ್ವಿ, ನಿಮ್ ಜೊತೆ ಇದ್ದಿದ್ದಿಲ್ಲ, ಎಲ್ಲ ಅವ್ರು ಬಂದಿದ್ವಿ, ಹೇಳಿದ್ವಿ, ಅವ್ರ ಪರವಾಗಿ ಎಲ್ಲ ಮಾಡಿದ್ವಿ. ಸೊ ಹೀಗಾಗಿ ಒಳ್ಳೆಯ ಅವಕಾಶ ಕಾಯ್ಬೇಕು ರಾಜಕೀಯ ಒಳಗೆ. ಒಂದೇ ಸಲ ಎಲ್ಲ ಬರೋಲ್ಲ, ಅವಕಾಶಗಳನ್ನ ಕಾಯ್ಬೇಕಾಗುತ್ತೆ. ಅವಕಾಶ ಸಿಕ್ಕಾಗ ಅದನ್ನ ಸದುಪಯೋಗ ಮಾಡ್ಕೊಳ್ಳಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕು. ಮತ್ತೆಲ್ಲ ಮುಂದಿನ ಸಾರಿ ಬಹುಶಃ ರಾಯಬಾಗ ಕುರ್ಚಿ ಜನರಲ್ ಆದ್ರೂ ಆಗ್ಬೋದು, ಅದು ಕೂಡ ಕೂಡ ಮುಂದಿನ ಸಾರಿ ಆಗೋ ಲಕ್ಷಣಗಳಿದೆ. ಎರಡು ಜನರಲ್ ಆದ್ರೆ ಮತ್ತೆ ಅವಾಗೆಲ್ಲ ಮತ್ತೆ ಲೇಟ್ ಆಗಿ ಯಾಕೆ ಬಂದಂತ ಅನ್ಬೋದಂತ ಈಗ ಅಡ್ವಾನ್ಸ್ ನಾವು ಇಲ್ಲೇ ಬಸ್ನಾಗ ಹೆಂಗೆ ಟಾವೆಲ್ ಇರ್ತಾರಲ್ಲ ಅಂತ ಇರ್ತಾರೆ. ಬಸ್ನಾಗ ಟಾವೆಲ್ ಇಟ್ಟು ಬಂದು ನೋಡೋ ಜನ ಆಶೀರ್ವಾದ ಮಾಡಿ ನೋಡಾಕ ಬರ್ತಾರೆ. ಅವಾಗ ನಾವಾಗ ಆದ್ರೂ ಕೂಡ ಮತ್ ಮಹೇಶ್ ತಮ್ಮನವ್ರ ಜನ ಎಲ್ಲ ಹೊರಗಿಂದ ಬಂದ್ರು, ಹೊರಗಿಂದ ಬಂದ್ರು ದುಡ್ಡು ಎಬ್ಸೋರಲ್ಲ. ಅದಕ್ಕಿಂತ ಮೊದ್ಲು ನಾವ್ ಇಲ್ಲಾರ ಇಲ್ಲಾರ ಅಂತ ನಾವು ಹೇಳ್ಕೋತ ಮುಂದೆ ಬರ್ತೀವಿ. ಮೆಸೇಜ್ ಕಳಿಸಿ ಬಹುಶಃ ಎಷ್ಟು ನಂಬರ್ ಇಲ್ಲಿ ನಮ್ದು ನಿಮ್ ನಂಬರ್ ಹಾಕಿ ನಮ್ಮ ಟಿ ಪಿ ಈಗ ಎಷ್ಟು ವರ್ಷ ಆತ?
ದಿವಸ ನಾವ್ ಎಲ್ಲಿ ಇರ್ತೀವಿ ಅದ್ರ ನಿಮ್ಗೆಲ್ಲ ಭೇಟಿಯಾಗಲಿಕ್ಕೆ ಇಪ್ಪತ್ತಾರು ವರ್ಷದಿಂದ ಈಗ ಮೂರ ರಾತ್ರಿ ಹತ್ತು ಗಂಟೆಗೆ ಹಾಕ್ತೀವಿ. ನಾಳೆ ಇಲ್ಲ ಅಂದ್ರೆ ಒಂದ್ ಎರಡು ದಿವಸ ಹಾಕ್ತೀವಿ, ಮೂರು ದಿವಸ ಹಾಕ್ತೀವಿ. ನಿಮ್ದು ಯಾರೆಲ್ಲ ನೀವು ನಂಬರ್ ಕೊಟ್ಟು ಹೋಗಿ, ನೀವು ಕೂಡ ಆ ನಂಬರ್ಗೆ ಮೆಸೇಜ್ ಕಳಿಸ್ತೀವಿ. ನಮ್ಗೆ ನಮ್ಮ ಭೇಟಿ ಆಗ್ಲಿಕ್ಕೆ ಬಹಳ ಸುಲಭ ಆಗುತ್ತೆ. ಯಾಕೆ ಕೆಲವು ಜನ ಡೆವಲಪ್ಮೆಂಟ್ ಮಾಡ್ತಾರ, ಕೆಲಸ ಮಾಡ್ತಾರ ಅನ್ನೋದು ಈ ಚುನಾವಣೆಯಲ್ಲಿ ಸಾಬೀತಾವೆಲ್ಲ ಸಾಬೀತು ಮಾಡಿದ್ರು. ಕೆಲಸ ಮಾಡೋರು ಓಟ್ ಹಾಕಂತ ನೀವೆಲ್ಲ ಸಾಬೀತು ಮಾಡಿದ್ರೆ ಇದು ಕೂಡ ಮುಂದಿರಲಿ. ಪ್ರಿಯಾಂಕಾ ಅವರು ಎಲ್ಲ ಕಾರ್ಯಕ್ರಮಕ್ಕೆ ತಹಶೀಲ್ದಾರ್ ಆಫೀಸ್ಗೆ ಬಂದು ಇರ್ಬೋದು, ಇಲ್ಲಿ ಅವ್ರ ಕುರ್ಚಿಗೆ ಇರ್ಬೋದು.